ಯಾವ ಊರಣ್ಣ? ಎಲ್ಲನಾ? ಇವು ಮಾತ್ರನಾ? ಅಣ್ಣ ಯಾವೂರವು?
ಇದು ಗುಂಡೂರು ಗುಂಡೂರು ಗುಂಡೂರು.
ಹಾಂ ಅಣ್ಣ, ತಮ್ಮ ಹೆಸರು ಹೇಳಿ.
ಮುನೇಗೌಡ ಅಂತ ಹೇಳ್ಬಿಟ್ಟು.
ಗೌಡ್ರ, ಯಾವೂರು?
ಗುಂಡೂರು.
ಯಾವ ತಾಲೂಕು ಬರುತ್ತೆ?
ಇದು ವಸ್ತು, ಇದು ಬಿದ್ರಳ್ಳಿ ಇದಲ್ಲ, ಬಿದ್ರಳ್ಳಿ, ಬೆಂಗಳೂರು,
ಬಿದ್ರಳ್ಳಿ ಹೋಬ್ಳಿ, ಬೆಂಗಳೂರು ಈಸ್ಟ್,
ಬೆಂಗಳೂರು ಈಸ್ಟು. ಹಾಂ ಹಾಂ,
ಮಾದೇಪುರ ಕ್ಷೇತ್ರ.
ಮಾದೇಪುರ.
ಮಹದೇಪುರ ಕ್ಷೇತ್ರದ. ಅಣ್ಣ, ಎಲ್ಲ ದೊಡ್ಡ ದೊಡ್ಡ ಎತ್ತುಗಳು ಇದ್ದಾವೆ.
ಹಾಂ, ಇವಾಗ ಎಲ್ಲ ಇದು 6 ಜೋಡಿ.
ಎಷ್ಟು ಜೋಡಿ ಇದ್ದಾವೆ? 6 ಜೋಡಿ ಇದ್ದಾವೆ. ಓಹೋ, ಇದೆಲ್ಲ ಶೋಕಿ ಶೋಕಿ ಮಾತ್ರ ನೀವು?
ಇಲ್ಲ, ಕೆಲಸನೂ ಹೊಡಿತೀರಿ ನಾವು.
ಹೌದಾ?
ಹಾಂ, ರೈತರು ಉಳುಮೆ ಮಾಡೋದು ಎಲ್ಲ ಮಾಡ್ತೀವಿ.
ಏನು ಕೆಲಸ ಮಾಡ್ತೀರಾ ನೀವು? ಹಾಂ ಹಾಂ ಹಾಂ. ಯಾವಾಗಲೂ ಎಷ್ಟು ಜೋಡಿ ಇರ್ತವೆ ಮನೇಲಿ?
ಯಾವಾಗ 3 ಜೋಡಿ ಇದ್ದೇ ಇರ್ತದೆ.
3 ಜೋಡಿ ಇದ್ದೇ ಇರ್ತಾವ? ಹೌದಾ? ಓ ನೋಡಿ, ಹಾಂ, ನೀವು ಅಲ್ಲಿ ಸಿಟಿ ಈ ಥರ ಇದ್ದು ವಾತಾವರಣದಲ್ಲಿದ್ರೂ ನಮ್ಮ ಹಳ್ಳಿಕಾರ ಉಳಿಸ್ಕೊಳ್ತಿದ್ದೀರಲ್ಲ, ಅದಕ್ಕೆ ನಿಜ. ಹೌದೌದು, ಭಾಳ ಖುಷಿ ಆಗ್ತದೆ. ಇವು ಎಷ್ಟಲ್ಲ ಅಣ್ಣ ಇವು ಕಡೆಯಲ್ಲೂ?
ಇದು ಕಡೆಯಲ್ಲು.
ಹಾಂ ಹಾಂ. ವ್ಯಾಪಾರ ಇದು
ಇದು ವ್ಯಾಪಾರ 6.5 ಲಕ್ಷ ಹೇಳ್ತಾ ಇದ್ದೀವಿ.
6.5 ಹೇಳ್ತಿದ್ದೀರಿ. ಚೆನ್ನಾಗಿ ಚೆನ್ನಾಗಿ ಸಾಕಿದ್ದೀರಾ.
ಅವು ನಾಲ್ಕಲ್ಲು, ಅವು ಯಾಕಂದ್ರೆ ಅವು ನಾಲ್ಕಲ್ಲು.
ಹಾಂ, ಇವು ನಾಲ್ಕಲ್ಲ? ಇದು ವ್ಯಾಪಾರ
ಇವು ವ್ಯಾಪಾರ
ಎಷ್ಟು?
6 6.
6 ಹೇಳ್ತೀರಾ? ಹಾಂ ಹಾಂ. ಎಲ್ಲ ಕೆಲಸ, ಎಲ್ಲನೂ ಕೆಲಸ ಮಾಡಿದ್ದೀರಾ?
ಅಣ್ಣ ಎಲ್ಲ ಕೆಲಸ ಮಾಡ್ತದೆ ಅಣ್ಣ.
ಎಲ್ಲ ಕೆಲಸ ಮಾಡಿ,
ಬಂಡಿ ಹೊಡಿತದೆ, ಉಳುಮೆ ಮಾಡ್ತದೆ, ಸಾಲ
ಹಾಂ.
ಎಲ್ಲ ಕೆಲಸನೂ ಮಾಡ್ತೀವಿ ನಾವು.
ಹೊಡಿತದೆ, ಮೊನ್ನೆ ಹೊಲದಲ್ಲೆಲ್ಲ ಇದು ಹೊಡೆದಿದೆ, ಎಲ್ಲ ಹೊಡಿತವಣ್ಣ.
ಓಹೋ, ಹಾಂ, ಸಖತ್ತು.
ನಮ್ಮ ಶೋಕಿಗೂ ಆಗುತ್ತೆ, ಕೆಲ್ಸಕ್ಕೂ
ಆಲೂಗಡ್ಡೆ ಸಾಲು ಹೊಡೆಯೋದು,
ಹೌದು, ಕೆಲಸಕ್ಕೂ ಆಗುತ್ತೆ.
ಆಗುತ್ತೆ,
ವ್ಯವಸಾಯ,
ಹಾಂ,
ಎಲ್ಲದಕ್ಕೂ ಆಗುತ್ತಣ್ಣ.
ಯಾವ ಜಾತ್ರೆ ಮಾಡ್ತೀರಣ್ಣ?
ಅಣ್ಣ ನಾವು ಬರೀ ಸಪ್ಲಮ ಮಾತ್ರ ಅಣ್ಣ ಮಾಡೋದು.
ಬರೀ ಸಪ್ಲಮ ಮಾತ್ರ.
ಸಪ್ಲಮ ಮಾತ್ರ.
ಹಾಂ, ಸಪ್ಲಮ ಮಾತ್ರ.
ಒಂಟಿ ಇದು
ಯಾವ್ದು ಒಂಟಿ? ಇದು ಒಂಟಿನಾ?
ಹಾಂ, ಎರಡಲ್ಲ.
ಎರಡಲ್ಲು. ಇದಕ್ಕೇನು ಹೇಳ್ತೀರಾ?
ಇದು ಎರಡು ಕಾಲು ಹೇಳ್ತಾ ಇದ್ದೀವಿ.
ಒಂಟಿಗೆ
ಹಾಂ ಹೌದಣ್ಣ, ಮನೆ ಮಗನಿದ್ದಂಗೆ.
ಹಾಂ, ಒಂಟಿಗೆ
ಮನೆ ಮಗನಿದ್ದಂಗೆ. ಚೆನ್ನಾಗಿದೆ. ಅದಕ್ಕೆ ಜೋಡಿ ಹಾಕಿ ಚೆನ್ನಾಗಿದೆ.
ಅಣ್ಣ ಜೋಡಿ ಹಾಕಲ್ಲ,
ಹುಡುಕ್ತಾ ಇದ್ದೀರಿ, ಸಿಗ್ತಾ ಇಲ್ಲ.
ಹೌದಾ?
ಹಾಕಲ್ಲ, ಹಾಕಲ್ಲ, ಹಾಕ್ತೀರಿ, ಇಲ್ಲ ಅಂದ್ರೆ ಒಂಟಿಯಾಗಿ ಇರ್ತದಣ್ಣ, ಮನೆಯಲ್ಲೇ ಇರ್ತದೆ, ಮನೆ ಮಗನ್ ತರ.
ಹಾಂ, ಮನೆಯಲ್ಲೇ ಇದ್ಬಿಡ್ಲಿ ಅಂತ, ಮನೆ ಮಗನ ಥರ. ಹಾಂ, ಚೆನ್ನಾಗಿದೆ ಅಣ್ಣ.
ನಮ್ಮನ್ನು ಬಿಟ್ಟಿರಲ್ಲ ಅದು.
ಹೌದಾ?
ಹಾಂ, ನಾವೊಂದು 4 ಜನ ಇದ್ದೀರಿ, ನಮ್ಮನ್ನು ಬಿಟ್ಟಿರಲ್ಲ ಅವು.
ಹಾಂ ಹಾಂ.
ಹೆಸರು ಭೀಮಾ ಅಂತಿದೆ.
ಭೀಮಾ ಅಂತ ಹೆಸ್ರಿಗೆ.
ಭೀಮಾ ಅಂತ ಕರುವಿಂದನೂ ನಿಮ್ಮ ಮನೇಲಿ ಇದೆಯಾ?
ಹಾಂ, ಇಲ್ಲಣ್ಣ, ನಾವು ತಂದಿದ್ದು.
ಹಾಂ
ನಾವು ತಂದು ಸಾಕಿರೋದು.
ಇರೇ ಯಾರೋ ಅಭಿಮಾನಿ ಅಣ್ಣ, ನೀವು ಹಿಡ್ಕೊಂಡೋಗಿ ಸಾಕ್ರಿ ಅಂತ ಹೇಳ್ಬಿಟ್ಟು ಕೊಟ್ರಣ.
ನಮ್ಗನ್ಗೆ ಇಕ್ಕೊಂಡು ಕೊಟ್ಟಿದ್ದಾರೆ,
ಹಾಂ ಹಾಂ ಹಾಂ.
ವ್ಯಾಪಾರ ಅಂತ ಹೇಳಿ ಕೊಟ್ಟಿಲ್ಲ,
ಓಕೆ ಓಕೆ.
ವ್ಯಾಪಾರ ಅಂತ ಕೊಟ್ಟಿಲ್ಲ ನಮ್ಗಾಗೆ.
ಹಾಂ,
ನನ್ಗೆ ನಾವು ಹೇಳಿದ್ದಕ್ಕೆ ಅವರು ಅಣ್ಣ ನಿಮ್ಗೆ ಕೊಟ್ಟೆ ಕೊಡ್ತೀನಿ ಅಂತ, ನೀವು ಹಿಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಇದು
ಕೊಟ್ಟಿದ್ದಾರೆ.
ನಿಮ್ಮ ಮನೇಲಿ ಸಾಕಲ್ರಿ ಅಂತ ಹೇಳ್ಬಿಟ್ಟು
ಕೊಟ್ಟಿದ್ದಾರೆ, ಸಾಕೊಳ್ರಿ ಅಂತ ಕೊಟ್ಟಿದ್ದಾರೆ.
ಹಾಂ, ಅದೇ 2 4.
ಎರಡಲ್ಲೂ ನಾಲ್ಕಲ್ಲು.
ಹಾಂ, ಇವು ಕೆಲಸದ ಎತ್ತು ಪಕ್ಕ. ಹಾಂ, ಇವೇನು ಹೇಳಿದ್ರಿ ವ್ಯಾಪಾರ?
1.80 ಹೇಳ್ತಾ ಇದ್ದೀವಿ.
1.80. ಹಾಂ, ಈಗ ಈ ಬಿತ್ತನೆವ್ರಿ
ಅಣ್ಣ, ಇದ್ರ ಹೆಸರು ಮದಗಜ ಅಂದ್ಬಿಟ್ಟು.
ಮದಗಜ ಅಂತ ಇಟ್ಟಿದ್ದೀರಾ?
ಹಾಂ, ಪಿತ್ನೆವರಿ ಅಣ್ಣ, ಪಿತ್ನೆವರಿ ಅಣ್ಣ.
ಭಾರಿ ಇದೆ. ಹಾಂ, ಎಷ್ಟಲ್ಲೂ ಕಡೆಯಲ್ಲೂ.
ಕಡೆ ಅಣ್ಣ, ಇವಾಗ ಕಡೆ ಬಿದ್ದಿ, ಕಡೆ ಬತ್ತಿ
ಹಾಂ,
ಇವಾಗ ಕಡೆ ಬಿದ್ದಿದೆ ಅಣ್ಣ.
ಇನ್ನ
ಎಷ್ಟು ದಿನದಿಂದ ನಿಮ್ಮ ಮನೇಲಿದೆ? ಎಷ್ಟು ವರ್ಷದಿಂದ?
ಅಣ್ಣ ಒಂದು 8 ತಿಂಗಳಿಂದ ಇದೆ ಅಣ್ಣ ಮನೇಲಿ.
8 ತಿಂಗಳಿಂದ. ಓ, ಈ ಬೇರೆಯವರಿಗೆಲ್ಲ ಬಿತ್ತನೆ ಮಾಡ್ತೀರಾ?
ಅಣ್ಣ ಯಾರು ಬಂದರೂ ಬಿಡ್ತೀರಣ್ಣ.
ಹೌದಾ? ಹಾಂ ಹಾಂ,
ಹಳ್ಳಿ ಕರು ಹುಟ್ಟಬೇಕು ಅಂತ ಹೇಳ್ಬಿಟ್ಟು ತಂದಿರೋದಣ್ಣ.
ಕರು ಹುಟ್ಬೇಕಂದ್ರೆ ಯಾರಿಗೆ ಬೇಕಾದ್ ಬಿಡ್ತೀರಣ್ಣ.
ಹೌದೌದು, ತಳಿ ಅಭಿವೃದ್ಧಿ ಆಗ್ಬೇಕಲ್ವಾ?
ತಳಿ ಅಭಿವೃದ್ಧಿ ಆಗ್ಬೇಕಷ್ಟೇ.
ಕರೆಕ್ಟ್, ಚೆನ್ನಾಗಿದೆ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ ಒಂದ್ಸರಿ.
ಸುಮ್ಮನೆ ಅದ ಅಂದ್ಬಿಟ್ಟು 8861940551.
ಇವು ಕಡೆ ಇದಾವಲ್ಲ?
ಹಾ, ಕಡೆ ಅಣ್ಣ.
ಹಾಂ, ಇವು ಕಡೆ ಅಣ್ಣ.
ಹಾಂ, ಇವಕ್ಕೇನು ಹೇಳ್ತೀರಾ ವ್ಯಾಪಾರ?
ನಮ್ಮ 3.80 ಹೇಳ್ತಾ ಇದೀವಿ
3.80. ಚೆನ್ನಾಗಿದೆ. ನಿಮ್ಮ ಹಳ್ಳಿಕಾರ ಪ್ರೀತಿ ನೋಡಿ ಭಾಳ ಖುಷಿ ಪಡ್ತಾರೆ ನಮ್ಮ ವೀಕ್ಷಕರು. ಹಾಂ,
ಅಣ್ಣ.
ಹೌದಣ್ಣ.
ಕರೆ ಮಾಡ್ತಾರೆ ನಿಮ್ಗೆ ಯಾರಾದರೂ.
ಅಣ್ಣ, ಹಳ್ಳಿಕಾರು ಅಂದ್ರೆ
ಖುಷಿ ಪಡ್ಬೇಕು ಅಂತ ಹೇಳ್ಬಿಟ್ಟಲ್ಲ,
ಹೌದೌದು.
ಉಳ್ಸೋದಕ್ಕ ನಾವು ಅವ್ರು ಸ್ವಲ್ಪ ಬೆಂಬಲ ಕೊಡ್ತಾ ಇದ್ದೀರಣ್ಣ.
ದುಡ್ಡು ಮಾಡಕ್ಕೇನಿದಿಲ್ಲ,
ಹಾಂ,
ಮಾಡಕ್ಕಣ್ಣ ಅದ್ರಲ್ಲಿ ಏನು ಲಾಭ ಏನಿಲ್ಲ ಅಣ್ಣ, ಕಾಯಸ
ಏನೋ ಒಂದು ಕಾಯಾಸ ಅಷ್ಟೇ.
ಅಲ್ಲ ಇರಲಿ, ಲಾಭ ನಷ್ಟ ಆಮೇಲೆ, ಸಾಕೋದು ಮುಖ್ಯ ಅಲ್ವಾ?
ಕಾಯಸ್ ಮುಖ್ಯ ಅಲ್ಲ ಅಣ್ಣ.
ಹೌದೌದು. ಮನೆಗೆ ಹುಟ್ಟಿದ್ದ
ಹಾಂ, ಮನೆಗೆ ಹುಟ್ಟಿದ್ದು 7 ತಿಂಗಳ ಕರ.
ಹಾ, ಮನೆ ಕರ
ಅರ್ಜುನ ಅಂತ ಹೆಸರಿಟ್ಟಿದ್ದೀರಾ?
ಅರ್ಜುನ ಬೀಜದೋರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು
ಇದೇ ಬೀಜದವ್ರಿ ಅಣ್ಣ ನಮ್ಮ ಮನೇಲೆ
ರೂಪಾಯಿ ಬಣ್ಣ, ಪಕ್ಕಾ ರೂಪಾಯಿ ಬಣ್ಣ. ಇದೇನು ಕೊಡ್ತೀರಾ ಸುಮ್ಮನೆ ಪ್ರದರ್ಶನ ಮಾತ್ರನಾ?
ಅಣ್ಣ. ಇಲ್ಲ ಅಣ್ಣ, ಪ್ರದರ್ಶನಕ್ಕೆ ಅಷ್ಟೇ ಇಟ್ಕೊಂಡ್
ಅಣ್ಣ. ಪ್ರದರ್ಶನ
ಪ್ರದರ್ಶನಕ್ಕಷ್ಟೇ.
ಬಂದಿರೋದು.
ಹಾಂ.
<laughs> ಹಾಂ, ಚೆನ್ನಾಗಿದೆ.
ಏಯ್.
ಅಣ್ಣ.